ಸವಿತಾ ಪಶ್ಚಾದಾ ಸವಿತಾ ಪುರಸ್ತಾತ್ ಸವಿತೋತ್ತರಾಸ್ತಾತ್ ಸವಿತಾ ಪರಾಸ್ತಾತ್ ಸವಿಸರ್ವಾತಿ ಸವಿತಾನೋ ರಾಸ್ತಾಂ ದೀರ್ಘಮಾಯೋಃ. ಓಂ ಭದ್ರಂ ಕರ್ಣೇ ವಿಶೃಣುಯಾಮ ಸಂಗತಮುಚಾವಷಟ್ಕೃತ್ಯಂ ಸಂದತ್ಯೈ ಸಂಧೀಯತೆ ಪ್ರಜಯಾ ಪಶುಭಿರೀಯ ಏವಂ ವೇದ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ.
ಮಂಗಳಾರತಿ ಕರದಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಳಾರತಿ ಕರದಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಲನಾದ ಯಂಗತನೊಳಗಿದ ಮಹಾತ್ಗೆ ಬೆಳಗೊನು ಬಾ. ಮಂಗಲನಾದ ಯಂಗತನೊಳಗಿದ ಮಹಾತ್ಗೆ ಬೆಳಗೊನು ಬಾ. ಭಾರತ ಮಾತೆ ಭಾಗ್ಯ ವಿಧಾತನ ಚರಣಕ್ಕೆ ಬೆಳಗೊನು ಬಾ. ಸಾದರದಿಂದ ಸಾತ್ಮವ ತೋರಿದ ಕೀರ್ತಗೆ ಬೆಳಗೊನು ಬಾ. ಸಾದರದಿಂದ ಸಾತ್ಮವ ತೋರಿದ ತೀರ್ಥಗೆ ಬೆಳಗೊನು ಬಾ. ಮೋದವ ನೀನು ಸಾಧು ಮಹಾತ್ಮರ ಪಾದಕ್ಕೆ ಬೆಳಗೊನು ಬಾ. ಮೋದವ ನೀನು ಸಾಧು ಮಹಾತ್ಮರ ಪಾದಕ್ಕೆ ಬೆಳಗೊನು ಬಾ. ಸಚ್ಚಿದಾ ಶ್ರೀ ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ. ಪಾದಕ್ಕೆ ಬೆಳಗೊನು ಬಾ. ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೀತಿಗೆ ಬೆಳಗೊನು ಬಾ. ಸಚ್ಚಿ ಸುಖಮಯ ಶಾಂತಿ ಸ್ವರೂಪದ ಪ್ರೇಮಕ್ಕೆ ಬೆಳಗೊನು ಬಾ. ಸಚ್ಚಿದಾ ಶ್ರೀ ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ. ಸಚ್ಚಿದಾ ಶ್ರೀ ಗುರುಮಳೆಯಂದಿರ ಪಾದಕ್ಕೆ ಬೆಳಗೊನು ಬಾ.
ಲಕ್ಷ್ಮೀನಾರಾಯಣಾಯ ನಮಃ. ಮಂಗಳ ನಿರಾಜನಂ ಸಮರ್ಪಯಾಮಿ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ.
ನೀವು
ಅಲ್ಲಪ್ಪ, ನಾನು ಅನುದಾನ ಕೊಟ್ಟಿರ್ಬೇಕು.
ಮೇಡಮ್ ಅವ್ರ, ನೀವು ಈ ಕಡೆ ಬರ್ರಿ.
ಏ ಬೇಟ ಹೋಗಿ.
ಬೆಟ್ಟು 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 ಬೆಟ್ಟು
ಹತ್ತಮ್ಮ.
ಚಲೋ ರೀ. ಕಂಡಕ್ಟರ್ ಹಿಂದ. ಹತ್ತಿರವ ಏ ನೀವು ಒಬ್ಬನ ಹತ್ತಿ ನೋಡ.
ಮೂವರ ಹಾಕಿ ಇನ್ನೊಬ್ರು ಇದ್ರೆ ಯಾರ?
ಮಂಜು
ನೀವು
ತಿಳ್ಕೊಬೇಡ್ರಿ, ಇದು ಬೇಕಂತ ಹೇಳಿ ದೊಡ್ಡಸ್ತಿಗೆ ಮಾಡ್ಕೊತ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮೊದಲೇ ನಾನು ಹೇಳ್ತೀನಿ, ಈ ಸಮಾರಂಭದಲ್ಲಿ ನಾನು ಹೇಳಿ ಇಷ್ಟ ಇಷ್ಟಪಡ್ತೀನಿ. ನಾನು ನಾನು ಇಳಕಲ್ ಪೊಲೀಸ್ ಸ್ಟೇಷನ್ಗೆ ನಾನು ಪ್ರಥಮ ಮಹಿಳಾ ಪೊಲೀಸ್ ಆಗಿ ಬಂದಿದ್ದೆ. ಮುಂದೆ ನನಗೆ ಇಲ್ಲಿ ಒಂದು ಇಳಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ದಿವಸ ಆದ್ರೂ ನಾನು ಪಿ ಎಸ್ I ಎಲ್ಲೆಂಡೋ ಅಂತ ಕೆಲಸ ಮಾಡ್ಬೇಕಂತೇಳಿ ನಾನು ಆಸೆ ಇಟ್ಕೊಂಡು ಕುಂತಾಗಿ ಅದನ್ನ ನಮ್ಮ ದೇವರು ನನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬಾ ಹೃದಯದಿಂದ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಸ್ಕರಿಸ್ತೀನಿ. ಹಾಗೂ ಈ ಪೊಲೀಸ್ ಸ್ಟೇಷನ್ ಈಗೇನು ಹೊಸ ಪೊಲೀಸ್ ಸ್ಟೇಷನ್ ಐತಲ್ಲ, ಇದರದನ್ನು ಅಡಿಗಡಿ ಸಮಾರಂಭ ಹಾಗೂ ಇದಕ್ಕೆ ಸಾಹೇಬರನ್ನೇ, ನಮ್ಮ ಕಾಶಪ್ಪನವ್ರ ಸಾಹೇಬರನ್ನೇ ಈ ಪೊಲೀಸ್ ಸ್ಟೇಷನ್ ಅನ್ನು ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಈ ಪೊಲೀಸ್ ಸ್ಟೇಷನ್ ದಲ್ಲಿ ಪಿ ಎಸ್ ಆರ್ ಅವ್ರಿಗೆ ಜೀಪ್ ಕೊಡೋದು ಕಠಿಣ ಐತಿ. ಹೊಸ ಜೀಪ್ ಕೊಡ್ಬೇಕಂತಂದ್ರೆ ಒಂದ್ಸರಿ ಸಾಹೇಬ್ರಿಗೆ ಅಂದೆ, ಸಾಹೇಬ್ರು ನಮ್ಗೆ ಒಂದು ಜೀಪ್ ಕೊಡ್ರಿ ಅಂತಂದು ಮುಂದ್ ಆಗಲೇ ಕೊಟ್ಟಿದ್ರು. ಬಿ ಮೊನ್ನೆ ಮುಂದ್ ಕೊಟ್ಟಿನಿಲ್ಲ ಅಂದ್ರು. ಇಲ್ಲ ಸರ್ ನನ್ಗೊಂದು ಬೇಕು ಅಂದ್ರೆ ಆಯ್ತು ಕೊಡಿಸ್ತೀನಿ ನಿಮ್ಗೆ ಅಂತಂದ್ರು. ಮತ್ತೊಂದ್ಸರಿ ಅದು ಗಾಡಿ ನಮ್ದು ಹಂಗೆ ಡಕ್ಕ ಬಕ್ಕ ಡಕ್ಕ ಬಕ್ಕ ನಡೆದಿತ್ತು. ಒಂದ್ಸರಿ ಅಲ್ಲಿ ಎಲ್ಲೇ ನಿಂತು ಬಿಟ್ಟು ಸಾಹೇಬ್ರಿಗೆ ಎಸ್ಕಾಟ್ ಹೋಗ, ಈ ಗಾಡಿ ತಗೊಂಡ್ ಕಳ್ರಿಗೆ ಹೆಂಗ್ ಹಿಡಿತೀನಿ ನೀನು ಅಂತಂದ್ರು. ಸರ್ ಇಲ್ಲ ಸರ್, ಮತ್ತೆ ಅದಕ್ಕೆ ಈ ಗಾಡಿ ಹಿಂಗದ ನೋಡ್ರಿ ಅಂತ ನಾನು. ಆಯ್ತಲ್ರಿ ಕೊಡ್ತೀನಿ ತಗೋ ನಾನು ಅಂತಂದ್ರು. ಒಂದ್ ದಿವಸ ಮತ್ತೆ ಕೇಳಿದೆ, ಸರ್ ನನ್ ಗಾಡಿ ಬೇಕ್ರಿ ಅಂತ. ಬಾ ತಗೊಂಡು ಮೊದಲು ಲೆಟರ್ ತಗೊಂಡು ಬಾ ನೀನು ಅಂತ ಹೋದೆ. ಲೆಟರ್ ತಗೊಂಡ್ರು. ಸರ್ ಇಲ್ಲ ಸರ್, ಈ ಈ ತಿಂಗಳು ಮುಗ್ದ ಸರ್, ಮುಂದಿನ ತಿಂಗಳು ಹಾಕೊಡ್ತೀವಿ ಅಂತಂದ್ರು. ಅವ್ರು ಪಿ ಅವ್ರೆ, ಏಯ್ ಮೊದಲು ಯಾವ್ದೈತೆ ಕ್ಯಾನ್ಸಲ್ ಮಾಡಾಕಿ ಮೊದಲು ಗಾಡಿ ಕೊಡು ಅಂತಂದ್ರು. ನೋಡಿ ಇದು ಹೆಂಗದ ಅಂತಂದ್ರ ಪ್ರೀತಿ ಅನ್ನೋದಂಥದ್ದು ಇಲ್ಲೇ ಕಂಡಿದ್ದೆ ನಾನು, ಎಲ್ಲೂ ಕಂಡಿಲ್ಲ. ನಾನು ಮೂವತ್ತೊಂದು ಸರ್ವಿಸ್ನಾಗ ಇದೇ ಪ್ರೀತಿ ಕಂಡಿದ್ದು. ಫಸ್ಟಿಗೆ ನಾನು ಏನಾದ್ರು ಮಾತಾಡ್ಲಿಕ್ಕೆ ಹೋದ ತಕ್ಷಣ ಒಂದ್ಸರಿ ಏನೋ ಅಂದಿದ್ದು ಅಂದಿದ್ದೆ, ಸಾಹೇಬ್ ಹಿಂಗ್ ಸರ ಹಿಂಗಿಲ್ಲ ಅಂತಂದ್ರೆ, ಏ ಸುಮ್ಮನೆ ನೀನು ನಮ್ಮ ಮನೆ ಮಗಳಿದ್ದಂಗದಿ ಅಂತಂದ್ರು. ನನಗೆ ಅದೇನೇ ನನಗೆ ಈಗ ಇನ್ನೂವರೆಗೂ ನಾನು ಅವ್ರ ಮನೆ ಮಗಳ ತರ ನಾನು ಕಾಪಾಡ್ಕೊಂಡು ಬಂದಿದ್ದೀನಿ. ಅವ್ರ ಮನೆ ಮಗಳಾಗಿ ಇರ್ತೀನಿ. ಅವ್ರು ಬೈದ್ರು ನಂಗೆ ನಮ್ಮ ನಮ್ಮ ಅಣ್ಣನೇ, ಹೊಡೆದ್ರು ನಮ್ಮ ಅಣ್ಣನೇ. ಅವ್ರಿಗೆ ನಾನು ದೇವಸ್ಥಾನ ಕೊಟ್ಟಿದ್ದೀನಿ. ಅವ್ರು ನನ್ನ ತಂದೆ ನಮ್ಮ ತಾಯಿ ಸಮಾನ ಸಮಾನನೇ ಅವರು. ಯಾಕೆ ಯಾಕೆ ವಿಷಯ ಹೇಳ್ತೀನಿ ಅಂತಂದ್ರೆ ನನಗೆ ಇಲ್ಲಿ ರಾಜಕೀಯದ ಇದನ್ನ ಹೇಳಕತ್ತಿಲ್ಲ ನಾನು. ನಾನು ಈ ಊರ್ ಮಗಳದೀನಿ, ನಮ್ಮ ಮನೆ ಮಗಳು ನೀನು ಅಂತ ಅಂದ್ಮೇಲೆ ಮುಗಿತು. ನಾನು ಅವ್ರ ಮನೆ ಮಗಳಾಗಿ ನಾನು ಯಾವುದೋ ಯಾವುದೇ ವಿಷಯಕ್ಕಾಗಲಿ, ಹುನಗುಂದ ತಾಲೂಕಾಗಲಿ ಅಥವಾ ಇಳಕಲ್ ತಾಲೂಕಿಗಾಗಲಿ ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದಾಗಲಿ, ನನ್ನ ಈ ಕಾಕಿ ಉಟ್ಕೊಂಡಿದ್ದಕ್ಕಾಗಲಿ, ನನ್ನ ಕರ್ತವ್ಯ ನಿರ್ವಹಿಸೋದಕ್ಕಾಗಲಿ, ನಾ ಯಾವುದೇ ಕಪ್ಪು ಚುಕ್ಕು ಬರಲಾರ್ದಂಗೆ ನಾನು ಅವ್ರ ಹೆಸರನ್ನ ತಗೊಂಡ್ಬರ್ತೀನಿ. ಯಾಕಂದ್ರೆ ನನ್ನ ವಿಶ್ವಾಸ ಇತ್ತು, ಇಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಇಳಕಲ್ ಜನತೆಗೂ ಕೂಡ ನಾನು ಏನೂ ಆಗಲಾರ್ದಂಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ನಾನು ಈ ಎರಡು ಮಾತನ್ನು ಮುಗಿಸಿಲ್ಲ. ಯಾಕಂತಂದ್ರೆ ನನಗೆ ಗಾಡಿ ಕೊಡ್ಸಿದ್ದಾರೆ ಸಾಹೇಬರು, ಸಾಕು. ಯಾರು ಯಾರು ಕೊಡ್ಸಿದ್ರು ಸಾಹೇಬರು? ನಮ್ಮ ಕಾಶಪ್ಪನವ್ರ ಸಾಹೇಬ್ರು ಕೊಡ್ಸಿದ್ರು. ಯಾರಿಂದ ಕೊಡ್ಸಿದ್ರು? ನಾಯಕ್ ಮೇಡಮ್ ಇಂದ ಕೊಡ್ಸಿದ್ರು ಅಂತಂದ್ರೆ ಅಂದ್ರೆ ಸಾಕು. ಈ ಗಾಡಿ ಅದು ಎಲ್ಲಿ ಆಗ್ಬೇಕಂತಂದ್ರೆ ಅದು ನನ್ನ ಹೆಸರಲ್ಲಿ ಇರ್ತೈತಿ, ನಮ್ಮ ಸಾಹೇಬರು ನಾನು ಇದ್ದಾಗ ಕೊಡ್ಸಿದ್ರು ಅಂತೇಳಿ ನನ್ಗೆ ಇದೊಂದು ದೊಡ್ಡ ಇದಾಗೈತಿ. ಇನ್ನೊಂದು ಆ ವಿಡಿಯೋ ಒಂದು ಇಳಕಲ್ ಸ್ಟೇಷನ್ದಾಗ ಇದ್ದಾಗ ವೈರಲ್ ಆಗೈತಿ. ಈಗ ಅದು ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ನಮ್ಗೆ ಅದನ್ನ ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ಅದನ್ನ ಇವರೇ ಕ್ರೆಡಿಟ್ ಕೊಡ್ತೀನಿ. ಇವ್ರು ನನ್ಗೆ ಇದು ಕೊಟ್ಟಿಲ್ಲ ಅಂತ ನಾನು ಅಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ನನ್ಗೆ ಅಷ್ಟು ವೈರಲ್ ಆಗ್ತಿದ್ದಿಲ್ಲ. ನಾನು ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಹ ಬೆನ್ನೆಲುಬಾಗಿ ನಿಂತು ಅಂತಂದ್ರೆ ನಮ್ಮ ಸಾಹೇಬರು. ನಾನು ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಹಾಗೂ ನಮ್ಮ ಎಸ್ ಪಿ ಸಾಹೇಬರಿಗೆ ಬರ್ರಿ ಅಂತ ಕರೆದೆ ನಾನು. ಇಲ್ಲಮ್ಮ, ನೀವು ಮುಗಿಸ್ರಿ, ನನಗೆ ಅರ್ಜೆಂಟ್ ಕೆಲಸ ಐತಿ, ನಮ್ಮ ಕಡೆಯಿಂದ ಕೃತಜ್ಞತೆ ಅರ್ಪಿಸಿ ಸಾಹೇಬರಿಗೆ ಅಂತಂದ್ರು. ಸಿ ಪಿ ಐ ಸಾಹೇಬರು, ಡಿ ಎಸ್ ಪಿ ಸಾಹೇಬರು ಕರೆದೆ, ನೀವೇ ಇದನ್ನ ಮುಗಿಸ್ರಿ, ನಾವು ಕೋರ್ಟ್ನಾಗ ಇದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಇಡೀ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವತಿಯಿಂದ, ನಮ್ಮ ಪೊಲೀಸ್ ಸ್ಟೇಷನ್ದಿಂದ ನಾನು ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ತುಂಬಾ ತುಂಬಾ ಅಭಿನಂದನೆ ತಿಳಿಸ್ತೇನೆ. ಯಾಕಂತಂದ್ರೆ ನಮ್ಮ ಹೊಸ ಗಾಡಿ ಕೊಟ್ಟಿದ್ದಾರೆ. ಈಗ ಇಳಕಲ್ದಲ್ಲಿ ನಾನಂತೂ ಕಾಲ ನಿಲ್ಲಿಸಾಗಿಲ್ಲ, ನಾನು ಹಂಗ ಅಡ್ಡಾಡ್ದು ಅಡ್ಡಾಡೋದು ಮಾಡ್ತೀನಿ. ಯಾಕಂದ್ರೆ ಸಂಧಿ ಸಂಧಿ ಗಾಡಿಗೆ ಅದು ತುಂಬಿಸೋಳ ಭಾಳ ಕಠಿಣ ಆಗಿತ್ತು ನನಗೆ ಹಳೆ ಗಾಡಿ ಇದು. ಸಾಕು ನಮಗೆ, ಸ್ವಲ್ಪ ಆದ್ರೂ ಪವರ್ ಸ್ಟೇರಿಂಗ್ ಇರ್ತೈತಿ, ನನಗೇನು ಚಿಂತಿಲ್ಲ. ಅದೇ ಗಾಡಿ ಇದ್ದಾಗನ ರಾತ್ರಿ ಒಂದು ಎರಡು ತನಕ ಅಡ್ಡಾಡ್ತಿದ್ದೆ. ಈ ಹೊಸ ಗಾಡಿ ಬಂದದ ಅಂತಂದ್ಮೇಲೆ ಅದು ಎಲ್ಲಿ ಹೋಗಿ ನಿಂದಿರ್ತೈತೋ ಗೊತ್ತಿಲ್ಲ, ಯಾರಿಗೆ ಗೊತ್ತಬೇಕಂತ ಹೇಳಂತ ಗೊತ್ತಾಗ್ತಿದ್ದಿಲ್ಲ. ಬಟ್ ಈ ಹೊಸ ಗಾಡಿ ನಮ್ಮ ಸಾಹೇಬರು ಕೊಟ್ಟಿದ್ದಾರೆ, ನನಗೆ ಅದು ಅಗದಿ ಖುಷಿ ಆಗ್ಬಿಟ್ಟೈತಿ. ಇವತ್ತು ಊಟನೂ ಮಾಡಿಲ್ಲ ನಾನು, ಗಾಡಿ ಬಂದಾಗಲಿ ಎಲ್ಲರೂ ನಾಷ್ಟ ಮಾಡ್ಕೊಂಡು ಹೋಗಿ ಸುಮ್ಕೊಂಡು ನಮ್ಮ ಸಾಹೇಬರು ಬಂದು ಊಟ ಮಾಡ್ತೀನಿ ಅಂತೇಳಿ. ಅದಕ್ಕೆ ಅದಕ್ಕೆ ನಾನು ಸಾಹೇಬರಿಗೆ ಇನ್ನೊಂದು ಸಾರಿ ಮತ್ತೊಂದು ಸಾರಿ ನಾನು ಅಭಿನಂದನೆ ತಿಳಿಸಿ, ಇದೇ ತರ ನಮ್ಮ ಪೊಲೀಸ್ ಇಲಾಖೆಯವ್ರ ಮೇಲೆ ಸಾಹೇಬರು ನಮ್ಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ ಆಶಿಸ್ತೇನೆ. ಸಾಹೇಬ್ರ, ಇನ್ನೊಂದು ರಿಕ್ವೆಸ್ಟ್ ನನ್ನದು, ಪೊಲೀಸ್ ಸ್ಟೇಷನ್ ಅಲ್ಲಿ ಬರೇ ಹದಿನಾರು ಜನ ಪೊಲೀಸರು ಇದ್ದಾರೆ, ಅದರೊಳಗೆ ಮತ್ತೆ ಐದು ಜನ ಟ್ರಾನ್ಸ್ಫರ್ ಆಗಿದ್ದಾರೆ. ನನಗೆ ಈ ಪೊಲೀಸ್ ಸ್ಟೇಷನ್ದಾಗ ಹತ್ತು ಹನ್ನೊಂದು ಮಂದಿ ತಗೊಂಡು ಡ್ಯೂಟಿ ಆಗಾಕತ್ತೈತಿ. ಇದು ಒಂದು ನೀವು ಇನ್ನೊಂದು ದಿವಸ ನಮ್ಮ ಪೊಲೀಸ್ ಸ್ಟೇಷನ್ ಒಂದು ಎಪ್ಪತ್ತು ಮಂದಿ ಪೊಲೀಸರು ಕೊಡಿಸಿದಾರೆ ಅಂದ್ರೆ ಇಳಕಲ್ ಟೌನ್ಕ ಅದು ಸೂಟೇಬಲ್ ಅಂತ ಸರ್. ಯಾಕಂತಂದ್ರೆ ಇಲ್ಲಿ ಜಾಸ್ತಿ ಊರ್ ದೊಡ್ಡದೈತಿ, ಹೆಚ್ಚಾನೆಚ್ಚು ಕಳ್ತನ ಆಗ್ತಿರ್ತಾವು, ಎಲ್ಲ ಆಗ್ತಿರ್ತಾವು, ನಮ್ಗೆ ಸಿಬ್ಬಂದಿ ಇಲ್ಲ. ಅದಕ್ಕೆ ತಾವು ದಯವಿಟ್ಟು ಮೊನ್ನೆ ಇದ್ದಾಗಾದ್ರೂ ಹೇಳಿದ್ರಿ ಸರ್, ತಾವು ಅಧಿವೇಶನದಾಗೂ ಹೇಳಿದ್ರಿ, ಅಲ್ಲಿ ಸೆಕ್ಷನ್ದಾಗೂ ಹೇಳಿದ್ರಿ ಸರ್. ಇಲ್ಲಿ ಕಪ್ಪು ಚುಕ್ಕಿನ ಚುಕ್ಕೆ ಗುರುತಿನ ಗುರುತಿನೊಳಗೆ ತಾವು ಇಲ್ಲಿ ಕ್ವಶನ್ ಮಾಡಿದ್ರಿ ಸರ್. ಮತ್ತೆ ನಮ್ಗೆ ಕೇಳಿದ್ರು, ನಿಮ್ಮ ಎಮ್ ಎಲ್ ಅವ್ರು ಈ ರೀತಿ ಹೇಳ್ತಾ ಇದ್ದಾರೆ, ನಮ್ಗೆ ಮಾಹಿತಿ ಕೊಡಿ ಅಂತೇಳಿ ನಾನು ಅದನ್ನ ಕೊಟ್ಟಿದ್ದೀನಿ ಸರ್. ತಾವು ಮತ್ತೊಮ್ಮೆ ಇನ್ನೊಮ್ಮೆ ಸರ್ ಅಲ್ಲಿ ವಿಧಾನಸೌಧದಲ್ಲಿ ಅದನ್ನ.
ಈಗಾಗಲೇ ನಮ್ಮ ಸಬ್ ಇನ್ಸ್ಪೆಕ್ಟರ್ ಎಸ್ ಆರ್ ನಾಯಕ್ ಅವರು ಏನು ಈ ವಾಹನದ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದ್ದಾರೆ. ಯಾಕಂದ್ರೆ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗುತ್ತೆ. ಅದು ಠಾಣೆ ಹಿಡಿದು ಇವತ್ತು ಊರಿನಲ್ಲಿ ಕಟ್ಟ ಕಡೆ ವಿಷಯ ಕೂಡ ನಾವೆಲ್ಲದಕ್ಕೂ ಕೂಡ ಸಹಕಾರಾತ್ಮಕವಾಗಿ ಇವತ್ತು ಜನಪ್ರತಿನಿಧಿಗಳಾಗಿರ್ತೀವಿ, ನಮ್ಮ ಕರ್ತವ್ಯ. ಯಾಕಂದ್ರೆ ಇವತ್ತು ಪೊಲೀಸರ ಕರ್ತವ್ಯವನ್ನು ಅವ್ರು ನಿಭಾಯಿಸಬೇಕಾಗುತ್ತೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಇರಬಾರ್ದು. ಯಾಕಂದ್ರೆ ಅವ್ರ ವಾಹನ ಇತ್ತು. ನಾನು ಒಂದ್ಸರಿ ಕೇಳಿದೆ, ಅದು ಗಾಡಿ ನನ್ನ ಎಸ್ಕಾರ್ಟ್ ಮಾಡ್ಕೊಂಡು ಹೊಂಟಾಗ ಗಾಡಿ ಕೆಟ್ಟ ಅಂತ. ನಾನು ಅವಾಗ ಕೇಳಿದೆ, ಕಳ್ಳರು ಹೆಂಗೆ ಹಿಡಿತಿದ್ದೆ ಈ ಗಾಡಿ ಇಟ್ಕೊಂಡು ಅಂದ್ರೆ, ಹಾ ಕಳ್ಳರು ಹಿಡಿಬೇಕು, ಪೊಲೀಸ್ ಹಿಡಿಬೇಕು, ಗಾಡಿ ಚಲೋ ಇರ್ಬೇಕು, ಅದಕ್ಕೆ ಹೊಸ ಗಾಡಿ ಕೊಡಿಸ್ರಿ ಹಿಡಿತೀನಿ. ಅದಕ್ಕೆ ಈಗ ಹೊಸ ಗಾಡಿ ಕೊಡಿಸಿದ ಉದ್ದೇಶ ಇಲ್ಲಿ ಯಾರ್ಯಾರು ಕಳ್ಳರು ಅದಾರ ಇಳಕಲ್ದಾಗ ಕಳ್ಳರು, ನದಿ ಕಳ್ಳರು, ದುಷ್ಟರು, ಸಮಾಜದ ಏನು ದುಷ್ಟ ಕೆಲಸವನ್ನು ಮಾಡುವಂಥವ್ರನ್ನ ಇವತ್ತು ನಿಯಂತ್ರಣ ಮಾಡಬೇಕಾಗುತ್ತೆ. ಅದು ಪೊಲೀಸರ ಕರ್ತವ್ಯ. ಯಾಕಂದ್ರೆ ಆ ಒಂದು ವಿಚಾರಕ್ಕಾಗಿ ಇವತ್ತು ಹೊಸ ವಾಹನವನ್ನ ಶ್ರೀಮತಿ ಎಸ್ ಆರ್ ನಾಯ್ಕ ಅವರಿಗೆ ಇವತ್ತು ಠಾಣೆಗೆ ಅವರಿದ್ದಾರೆ. ಅವರು ಬಹುತೇಕ ಹುಡುಗರು ಕೂಡ ನಮ್ಮ ಒಂದು ನಮ್ಮ ಹಿಂದಿನ ಸಬ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಇವ ಇದ್ದಾರೆ, ನಮ್ಮ ಪಿ ಎಸ್ ಐ ಇಲ್ಲಿ ಹುಡುಗರು, ಹಾ ಚೆನ್ನಯ್ಯ ದೇವರು, ಚೆನ್ನಯ್ಯ ದೇವರವರು ಕೂಡ ನನಗೊಂದು ವಾಹನ ಬೇಕು ಅಂತ ಹೇಳಿ ಬಂದ್ರು. ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಿ ಅಲ್ಲಿ ಒಂದು ವಾಹನವನ್ನು ಕೊಡಿಸಿದ್ವಿ, ಹೋದ ವರ್ಷ ಕೊಡಿಸಿದ್ವಿ. ಈ ವರ್ಷ ನಮ್ಮ ಠಾಣೆ ಇಳಕಲ್ ಠಾಣೆಗೆ, ಯಾಕಂದ್ರೆ ಬಹಳ ಕರ್ತವ್ಯದಲ್ಲಿ ನಿಷ್ಠೆ, ಒಳ್ಳೆಯ ಕರ್ತವ್ಯವನ್ನು ನಿಭಾಯಿಸ್ತಾ ಇರುವಂತ ನಮ್ಮ ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಿಮಗೆ ಗೊತ್ತಿದೆ ಎಲ್ಲ ಒಂದು ನಮ್ಮ ಇಳಕಲ್ ನಗರವನ್ನ ಶಿಸ್ತುಬದ್ಧವಾಗಿ, ಯಾಕಂದ್ರೆ ನೋಡ್ತೀವಿ ನಾವು ದಿನ ದಿನನಿತ್ಯ ಎಷ್ಟು ಘಟನೆಗಳು ಇಳಕಲ್ನಲ್ಲಿ ನಡೀತಾವ. ಕಾನೂನು ಸುವ್ಯವಸ್ಥೆಯನ್ನ ರಕ್ಷಣೆ ಮಾಡಬೇಕಾದ್ರೆ ಒಬ್ಬ ಒಳ್ಳೆಯ ಒಂದು ಬದ್ಧತೆ ಇರುವಂತ ಅಧಿಕಾರಿಗಳು ನಮ್ಗೆ ಅವಶ್ಯಕತೆ ಇರ್ತದೆ. ಅದಕ್ಕೆ ನಾನು ಅವ್ರನ್ನ ಈ ಕಳೆದ ಒಂದು ವರ್ಷ ಆಯ್ತು, ಎರಡನೇ ವರ್ಷ ಕೂಡ ಅವ್ರು ಮುಂದುವರೆದಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಆಗಿ. ಯಾಕಂದ್ರೆ ಕರ್ತವ್ಯದಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಳಕಲ್ ನಗರ ಅನೇಕ ಬದಲಾವಣೆಗಳನ್ನು ಕೂಡ ಕಾಣ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆದಿದೆ, ಇವತ್ತು ಒಳ್ಳೆಯ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿಕೊಂಡು ನಡೆಯುವಂತ ಕೆಲಸ ಇವತ್ತು ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಠಾಣೆಯನ್ನು ಕೂಡ ನಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು ಭೂಮಿ ಪೂಜೆ ಮಾಡಿ ಹೊಸ ಠಾಣೆಗೂ ಕೂಡ ಅನುದಾನ ತಂದು ಕೊಟ್ಟೆ. ಇದು ಅಲ್ಲದೆ ಕ್ವಾರ್ಟರ್ಸ್ ನಾನಿದ್ದಾಗ ಕಳೆದ ಬಾರಿ ಒಂದು ಕ್ವಾರ್ಟರ್ಸ್ ಮತ್ತು ಈಗ ಒಂದು ಹೊಸದಾಗಿ ಇವ ಇವ ಈ ಸಾರಿ ಕೂಡ ನಾನು ಬಂದ ಮೇಲೆ ಹೊಸ ಒಂದು ಕಟ್ಟಡಕ್ಕೆ ಈಗಾಗಲೇ ಅನುದಾನ ತಂದು ಕೊಟ್ಟಿದ್ದೀನಿ. ಆ ಕಾಮಗಾರಿ ಕಾಮಗಾರಿ ಕೂಡ ನಡೆದಿದೆ. ಈ ರೀತಿ ನಮ್ಮ ಇಳಕಲ್ ಠಾಣೆಗೆ ಇನ್ನೂ ಅನೇಕ ಸಿಬ್ಬಂದಿ ಕೊರತೆ ಇದೆ. ಆ ಸಿಬ್ಬಂದಿ ಕೊರತೆಯನ್ನು ಕೂಡ ನಾನು ಮಾನ್ಯ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಪರ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಮನವಿಯನ್ನು ಮಾಡ್ತೀನಿ. ಯಾಕಂದ್ರೆ ಇದು ರೂರಲ್ ಮತ್ತು ಟೌನ್ ಆಗಿರೋದ್ರಿಂದ ಹೆಚ್ಚಿನ ಒಂದು ಸಿಬ್ಬಂದಿ ಅವಶ್ಯಕತೆ ಇದೆ. ಯಾಕಂದ್ರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂಥ ನಗರ, ಈ ನಗರಕ್ಕೆ ಅನುಗುಣವಾಗಿ ಎಷ್ಟು ಸಿಬ್ಬಂದಿ ಇರಬೇಕು ಅಷ್ಟು ಸಿಬ್ಬಂದಿ ನಮಗೆ ಕೊರತೆ ಇದೆ. ಆ ಒಂದು ವಿಚಾರವನ್ನು ಈಗಾಗಲೇ ಸರ್ಕಾರ ಪ್ರಸ್ತಾವನೆ ತಂದಿದ್ದು, ಶೀಘ್ರವೇ ಇಲ್ಲಿ ಸಿಬ್ಬಂದಿನ ಹೆಚ್ಚು ಹೆಚ್ಚಿಗೆ ಬಳಸುವಂಥದ್ದು. ಈಗಾಗಲೇ ನಮ್ಮ ತಾಲೂಕಿಗೆ ಡಿವೈಎಸ್ಪಿ ಒಂದು ಕಚೇರಿ ಕೂಡ ಮಂಜೂರಾತಿ ಆಗಿದೆ. ನಮ್ಮ ಡಿವೈಎಸ್ಪಿ ಕೂಡ ನಮ್ಮ ಹುನಗುಂದದಲ್ಲೇ ಈಗಾಗಲೇ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಯಾಕಂದ್ರೆ ಇವೆಲ್ಲ ಅವಶ್ಯಕತೆ ಇದೆ. ಪೊಲೀಸ್ ಸಿಬ್ಬಂದಿ ಬೇಕು, ಅಧಿಕಾರಿಗಳು ಬೇಕು, ಎಲ್ಲ ರೀತಿಯಲ್ಲಿ ನಾವು ಇದನ್ನು ಸರ್ಕಾರದಲ್ಲಿ ಇದ್ದಾಗ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡು ಮಾಡಬೇಕಾಗುತ್ತೆ. ಅಂದಾಗ ಕಾನೂನು ಸುವ್ಯವಸ್ಥೆಯನ್ನು ನಾವು ರಕ್ಷಣೆ ಮಾಡೋಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ಏನೇನು ಇಲ್ಲಿ ಅಭಿವೃದ್ಧಿಗಳಾಗಬೇಕು ನಮ್ಮ ಠಾಣೆಗೆ, ನಮ್ಮ ಪೊಲೀಸ್ ಇಲಾಖೆಗೆ, ಆ ಎಲ್ಲ ಕಾರ್ಯವನ್ನು ಕೂಡ ಖಂಡಿತವಾಗಿ ಬರೋ ದಿನಗಳಲ್ಲಿ ನೆರವೇರಿಸುವಂಥ ಕೆಲಸ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಇಲ್ಲಿ ಉಪಸ್ಥಿತಿರುವಂಥ ನಮ್ಮ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ಪರವಾಗಿ ಮತ್ತು ನಮ್ಮ ಇಳಕಲ್ ನಗರದ ಜನತೆಯ ಪರವಾಗಿ ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಂತ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರಿಗೆ ಹೊಸ ವಾಹನವನ್ನ ಇವತ್ತು ತೆಗೆದುಕೊಂಡು ಇನ್ನು ಮುಂದೆ ಅವರು ಹೊಸ ವಾಹನದಲ್ಲೇ ಅಡ್ಡಾಡಲಿ ಅಂತೇಳಿ ಅವರಿಗೆ ಅಭಿನಂದನೆಯನ್ನ ನಾನು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಹಾರೈಸಿ, ನನ್ನ ಪಾಪ ಊಟ ಮಾಡಿಲ್ಲ ಅಂತ ದೌಡ್ ಬಂದು ಊಟ ಮಾಡ್ರಿ, ಖುಷಿ ಸಿಗ್ಬೇಕು. ಹಾ, ಯಾರು ಈಗ ಊಟ ಊಟ ಮಾಡಿಸ್ತಾರಿಲ್ಲ, ನಾಷ್ಟ ಮಾಡಿಸ್ತಾರೆ, ಈಗ ಊಟನೂ ಮಾಡಿಸ್ತಾರೆ, ಊಟನೂ ಮಾಡಿಸ್ತಾರೆ. ಏನು ಚಿಂತೆ ಮಾಡಬೇಡ್ರಿ, ಆರಾಮಾಗಿ ಎಲ್ಲರೂ ಊಟ ಮಾಡಿ ಹೋಗ್ರಿ. ಯಾಕಂದ್ರೆ ನನಗೆ ಹುಷಾರಿರ್ಲಿಲ್ಲ, ನನಗೆ ಒಂದು ಒಂದು ಸೈಡ್ ಒಪ್ಪಾರಿ ಚಲೋ ಆಗಿತ್ತು ಮೂರು ದಿವಸದಿಂದ, ಅದಕ್ಕೆ ನಾನು ಬರೋಕ್ಕಾಗಿಲ್ಲ. ತಾವೆಲ್ಲ ಭಾಳ ಸಮಯ ಭಾಳ ಆಯಿತು, ಆದರೂ ಕೂಡ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳದೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ಮತ್ತೊಮ್ಮೆ ನಾನು ನಮ್ಮ ಠಾಣೆಯ ಸಬ್ ಇನ್ಸ್ಪೆಕ್ಟರ್ಗೆ ಅಭಿನಂದನೆ ಸಲ್ಲಿಸಿ, ಸಿ ಸಿ ಕ್ಯಾಮ್ರಾ ಭಾಳ ನಾವು ಮಾಡಿದ್ವಿ, ಈಗ ಹೊಸ ಮತ್ತೆ ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ವಿ. ಆದ್ರೆ ಏನಾಗಿತ್ತು ಅಂದ್ರೆ ನಿಮ್ಗೆ ಮಾಧ್ಯಮದವರಿಗೆ ಒಂದು ಸ್ವಲ್ಪ ಹೊರೆಯಿರಿ ನಿಮಗೆಲ್ಲ. ಹಿಂದಿನ ನಾಲ್ಕು ವರ್ಷದ ಅವಧಿಯಲ್ಲಿ ನಾನು ಎರಡ್ ಸಾವಿರದ ಹದಿಮೂರರಲ್ಲಿ ಹದಿನೈದರಿಂದ ಇದ್ದಾಗ ನಾನು ಇಳಕಲ್ ನಗರಕ್ಕೆ ಎಲ್ಲಾ ರಸ್ತೆಗೆ ಮುಖ್ಯ ಪ್ರಮುಖ ರಸ್ತೆ ಹೊರಗಡೆ ಬರುವಂತ ರಸ್ತೆಗಳು, ಹನುಮಸಾಗರ್ ರಸ್ತೆ ಇರ್ಬೋದು, ಬಸವೇಶ್ವರ ಸರ್ಕಲ್ ಇರ್ಬೋದು, ಈ ಕಡೆ ನಮ್ಮ ಎನ್ ಎಚ್ ಹೈವೇ ಏನು ಹೈವೇ ಎಲ್ಲಕ್ಕೂ ಕೂಡ ಸಿ ಸಿ ರಸ್ತೆ ಸಿ ಸಿ ಟಿವಿಯನ್ನು ಹಾಕ್ಸಿ. ಯಾಕಂದ್ರೆ ರಸ್ತೆಗೆ ಕಳ್ಳರು ಸಿಗ್ತಾರ, ಯಾವುದೋ ಒಂದು ಗಾಡಿ ಕಳವು ಕಳ್ಳತನ ಭಾಳ ಆಗ್ತದೆ. ಆ ವಿಚಾರವಾಗಿ ನಾನು ಸಿ ಸಿ ಕ್ಯಾಮ್ರಾಗಳನ್ನ ಹಾಕ್ಸಿದ್ದೆ, ನಮ್ಮ ಠಾಣೆಗೆ ಕಂಟ್ರೋಲ್ ಕೊಟ್ಟಿದ್ದೆ. ಆದ್ರೆ ಏನ್ ಮಾಡಿದ್ರು ಅಂದ್ರೆ ಹಿಂದಿನ ಆಡಳಿತ ಮಾಡುವಂತ ಅಧಿಕಾರಿಗಳು, ಅದು ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಹಿಡಿದು ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಹಿಡಿದು ಮತ್ತು ಇಲ್ಲಿ ಆಡಳಿತ ಮಾಡುವಂತ ಜನಪ್ರತಿನಿಧಿ ಕೂಡ ಶಾಸಕರು, ಅವ್ರ ಹಿಂಬಾಲಕರು ಉದ್ದೇಶಪೂರ್ವಕವಾಗಿ ಕ್ಯಾಮ್ರಾ ಬಂದ್ ಮಾಡಿಸಿದ್ರು. ಯಾಕೆ ಬಂದ್ ಮಾಡಿಸಿದ್ರೆ ಇವ್ರು ಕಳ್ಳ ವ್ಯವಹಾರ ಮಾಡ್ತಿದ್ರು. ಯಾಕಂದ್ರೆ ಕಳ್ಳ ವ್ಯವಹಾರ ಮಾಡ್ಬೇಕಂದ್ರೆ ಕ್ಯಾಮ್ರಾ ಇದ್ರೆ ಸಿಗ್ತಿರಲ್ಲ, ಅದಕ್ಕೆ ಇವರೇ ಕಳ್ಳ ಮಾಡ್ಸಕ್ ಬರ್ತಿದ್ರು ಅಂದ ನಾಲ್ಕು ವರ್ಷ. ಈಗ ಅದಕ್ಕೆ ಮತ್ತೆ ಬಂದ ಮೇಲೆ ಮತ್ತೆ ಹೊಸ ಸಿ ಸಿ ಕ್ಯಾಮ್ರಾ ಹಾಕಕ್ಕೆ ಈಗ ಆದೇಶ ಕೊಟ್ಟಿನಿ, ಅದಕ್ಕೆ ದುಡ್ಡು ಕೊಟ್ಟಿನಿ. ಅದಕ್ಕೆ ವಿಶೇಷ ಅನುದಾನ ಕೂಡ ನಮ್ಮ ನಗರಸಭೆ ಹತ್ರ ಈಗಾಗಲೇ ಅದಕ್ಕೆ ಇಟ್ಕೊಂಡಿದ್ದೀವಿ. ಸುಮಾರು ಎಷ್ಟಮ್ಮ ಎಷ್ಟು ಲಕ್ಷ ಇಟ್ಕೊಂಡಿದ್ದೀವಿ? ಎಷ್ಟು ಲಕ್ಷ ಬಂದು ಹಾ ಹದಿನೆಂಟು ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ವಿ. ಹದಿನೆಂಟು ಲಕ್ಷ ರೂಪಾಯಿ ಅಂದ್ರೆ ನಾವು ಮತ್ತೆ ಸಿ ಸಿ ಕ್ಯಾಮ್ರಾಗಳನ್ನ ಒಳ್ಳೆ ಕ್ವಾಲಿಟಿ ಒಂದು ಈ ಸರಿ ಅದು ವ್ಯವಸ್ಥೆನೇ ಬೇರೆ ಮಾಡಿದ್ವಿ. ಯಾಕಂದ್ರೆ ಇವ್ರು ಕಳ್ಳರು ಬಂದು ಆ ಕಳ್ಳರು ಮತ್ತು ಕ್ಯಾಮ್ರಾ ಬಂದ್ ಮಾಡಿಸಿದ್ರೆ ಹೆಂಗೆ, ಅದಕ್ಕೆ ಅದು ಬಂದ ಆಧಾರದಲ್ಲಿ ಈ ಸರಿ ವ್ಯವಸ್ಥೆಯನ್ನು ಸಿ ಸಿ ಟಿ ವಿಯನ್ನು ಈಗಾಗಲೇ ಹದಿನೆಂಟು ಲಕ್ಷ ರೂಪಾಯಿ ಅನುದಾನದಲ್ಲಿ ಸಿ ಸಿ ಟಿ ವಿಯನ್ನು ಹಾಕ್ತಾರೆ. ಯಾಕಂದ್ರೆ ಯಾರು ಹಿಡಿಬೇಕಲ್ಲ, ಮತ್ತೆ ಪೊಲೀಸರಿಗೆ ಅನುಕೂಲ ಆಗ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ. ಇನ್ನೂ ಅನೇಕ ಬದಲಾವಣೆಗಳನ್ನು ನಾವು ನಗರಕ್ಕೆ ಮಾಡಬೇಕು ಅಂತ ನಾವು ಸಿಗ್ನಲ್ ಕೂಡ ಹಾಕ್ಸಿದ್ವಿ, ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಎಷ್ಟೋ ಎನ್ ಎಚ್ ಸಾವು ಆಗ್ತದೆ. ಈಗಾಗಲೇ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಅಂಡರ್ ಪಾಸಿಗೆ ಸ್ಯಾಂಕ್ಷನ್ ಮಾಡಿಸಿ ಈಗ ಇದೇ ವಾರದಲ್ಲಿ ಭೂಮಿ ಪೂಜೆ ಮಾಡ್ತೀವಿ ನಮ್ಮ ಅಂಡರ್ ಪಾಸ್ ನಮ್ಮ ಇದ್ರ ಎನ್ ಎಚ್ ಅದನ್ನು ನಾನು ಮಾಡಿಸಿನಿ ಅಂತೇಳಿ ದುಬ್ಬ ಚಿತ್ರಶಿವರು ಅದಾರೆ ಖಾಲಿ ಇವ್ರಿದ್ದಾಗ ಏನೂ ಮಾಡಲಿಲ್ಲ. ಈಗ ನಾವು ಅಂಡರ್ ಪಾಸ್ ನಾವು ಮಾಡಿಸಿ ಅಂದ್ಕೊಂಡ್ರೆ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ವಿ ಅಂಡರ್ ಪಾಸ್ ಹೋಗಾಕ. ಯಾಕಂದ್ರೆ ಪಾಪ ಬಹಳಷ್ಟು ಜನ ನಿಮ್ಗೆ ಗೊತ್ತೈತಿ ಎಷ್ಟು ಜನ ಸಾವು ಅನುಭವಿಸಿದ್ರು. ಅದಕ್ಕೆ ತಕ್ಷಣ ಸಿಗ್ನಲ್ ಹಾಕ್ಸಿದ್ದೇವೆ. ಇಡೀ ರಾಜ್ಯದಲ್ಲಿ ಯಾವ ನ್ಯಾಷನಲ್ ಹೈವೇ ಮೇಲೆ ಸಿಗ್ನಲ್ ಇಲ್ಲ, ಎಲ್ಲಾದ್ರೂ ಇತ್ತಂದ್ರೆ ಅದು ಇಳಕಲ್ಗೆ ಯಲಗೂರು ತಾಲೂಕು ಇಳಕಲ್ಗೆ. ಎಲ್ಲರೂ ಬೇರೆ ಕಡೆ ಚೆಕ್ ಮಾಡ್ಕೊಂಬರ್ರಿ, ಎಲ್ಲ ಎನ್ ಎಚ್ ನ್ಯಾಷನಲ್ ಹೈವೇ. ಅದ್ರ ಯಾಕೆ ಹಾಕ್ಸಿದ್ರೆ ಇಲ್ಲಿ ಅನಾಹುತಗಳು ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗಾಗಲೇ ಅಂಡರ್ ಪಾಸ್ ಕೂಡ ಸ್ಯಾಂಕ್ಷನ್ ಆಗಿದೆ. ಈ ವಾರದಾಗ ಪೂಜೆ ಮಾಡಿ ಅಂಡರ್ ಪಾಸ್ ಕಾಮಗಾರಿ ಕೂಡ ಚಾಲೂ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.